Good afternoon friends. ಬೆಳಗ್ಗೆ ಹೇಳಿದ ಹಾಗೆ ಈಗಲೂ ಕೂಡ verbs in English in Kannada ಹೇಳ್ತಾ ಇದ್ದೀನಿ. ಈ ವರ್ಬ್ಸು ಪ್ರೆಸೆಂಟ್ ಟೆನ್ಸಲ್ಲಿ, ಪಾಸ್ಟ್ ಟೆನ್ಸಲ್ಲಿ, ಪಾಸ್ಟ್ ಪಾರ್ಟಿಸಿಪಲ್ ಟೆನ್ಸಲ್ಲಿ ಇರ್ತವೆ. ಈ ಹೊತ್ತಿನ ಮೊದಲನೇ ವರ್ಡು ಸುಳ್ಳು ಹೇಳುವುದಕ್ಕೆ ಇಂಗ್ಲೀಷಲ್ಲಿ ಬ್ಲಫ್ ಅಂತ ಹೇಳ್ಬೇಕಾಗುತ್ತೆ. ನಂತರ ಬ್ಲಫ್ಡ್ ಅನ್ನೋದು ಪಾಸ್ಟ್ ಟೆನ್ಸಲ್ಲಿ ಆಗುತ್ತೆ. ಪಾಸ್ಟ್ ಪಾರ್ಟಿಸಿಪಲ್ ಟೆನ್ಸಲ್ಲಿ ಕೂಡ ಬ್ಲಫ್ಡ್ ಅಂತ ಆಗುತ್ತೆ. ನಂತರ ಭರವಸೆ ಅನ್ನೋದು ಪ್ರೆಸೆಂಟ್ ಟೆನ್ಸಲ್ಲಿ ಪ್ರಾಮಿಸ್ ಆಗುತ್ತೆ. ಪಾಸ್ಟ್ ಟೆನ್ಸಲ್ಲಿ ಪ್ರಾಮಿಸ್ಡ್ ಅಂತ ಆಗುತ್ತೆ. ಆನಂತರ ಪಾಸ್ಟ್ ಪಾರ್ಟಿಸಿಪಲ್ ಟೆನ್ಸಲ್ಲಿ ಕೂಡ ಪ್ರಾಮಿಸ್ ಅಂತ ಆಗುತ್ತೆ. ಹಾಗೆ ವಿನಂತಿ ಅನ್ನೋದು ಪ್ರೆಸೆಂಟ್ ಟೆನ್ಸಲ್ಲಿ ರಿಕ್ವೆಸ್ಟ್ ಆಗುತ್ತೆ. ಪಾಸ್ಟ್ ಟೆನ್ಸಲ್ಲಿ ರಿಕ್ವೆಸ್ಟೆಡ್ ಅಂತ ಆಗುತ್ತೆ. ರಿಕ್ವೆಸ್ಟೆಡ್ ಅನ್ನೋದು ಪಾಸ್ಟ್ ಪಾರ್ಟಿಸಿಪಲ್ ಟೆನ್ಸಲ್ಲಿ ಕೂಡ ಸೇಮ್ ಇರುತ್ತೆ. ನಂತರ ವ್ಯಕ್ತಪಡಿಸುವುದಕ್ಕೆ ನಾವು ಎಕ್ಸ್ಪ್ರೆಸ್ ಅನ್ನಬೇಕು. ಅದು ಪ್ರೆಸೆಂಟ್ ಟೆನ್ಸಲ್ಲಿರುತ್ತೆ. ಹಾಗೆ ಪಾಸ್ಟ್ ಟೆನ್ಸಲ್ಲಿ ಕೂಡ ಎಕ್ಸ್ಪ್ರೆಸ್ ಆಗುತ್ತೆ. ಪಾಸ್ಟ್ ಪಾರ್ಟಿಸಿಪಲ್ ಟೆನ್ಸಲ್ಲಿ ಕೂಡ ಎಕ್ಸ್ಪ್ರೆಸ್ ಅಂತ ಆಗುತ್ತೆ. ನಂತರ ವಿವರಿಸು, ವಿವರಿಸು ಅಂತ ಹೇಳ್ಬೇಕಾದ್ರೆ ಇಂಗ್ಲೀಷಲ್ಲಿ ಪ್ರೆಸೆಂಟ್ ಟೆನ್ಸಲ್ಲಿ ಎಕ್ಸ್ಪ್ಲೇನ್ ಬೇಕಾಗುತ್ತೆ. ಪಾಸ್ಟ್ ಟೆನ್ಸಲ್ಲಿ ಎಕ್ಸ್ಪ್ಲೇನ್ಡ್ ಅಂತ ಹೇಳ್ಬೇಕಾಗುತ್ತೆ. ಪಾಸ್ಟ್ ಪಾರ್ಟಿಸಿಪಲ್ ಟೆನ್ಸಲ್ಲಿ ಕೂಡ ಎಕ್ಸ್ಪ್ಲೇನ್ ಬೇಕಾಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಇನ್ನು ನಿಮಗೆ ತುಂಬ ವರ್ಬ್ಸ್ ಬೇಕಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಸಬ್ಸ್ಕ್ರೈಬ್ ಮಾಡಿದರೆ ನಿಮ್ಗೆ ಏನೇನು ಲಾಭ ಇದೆ ಅಂತ ಹೇಳ್ತಾ ಇದ್ದೀನಿ. ನೋಡ್ಕೊಳ್ಳಿ, ಓದ್ಕೊಳ್ಳಿ, ತಿಳ್ಕೊಳ್ಳಿ. ಆದ್ದರಿಂದ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಪೂರ್ತಿಯಾಗಿ ನೋಡಿ. My last word is thank you very much.